ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿರುವ ಘಟನೆ ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ತಿಳಗೋಳ ಗ್ರಾಮದಲ್ಲಿ ನಡೆದಿದೆ. ಇನ್ನು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ತಲೆ ಮೇಲೆ ಕಲ್ಲು ಇಟ್ಟುಕೊಂಡು ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಕಿಡಿಕಾರಿದರು.
ಪೈಪ್ಲೈನ್ ಆಗ್ಬೇಕು, ನಮ್ಮ ಊರಿಗೆ ನೀರು ಬರ್ಬೇಕು. ಆ ನೀರು ಬರೋ ತನ ಈ ಗಾಡಿ ಊರ ಪ್ರತಿ ಹಳ್ಳಿಗೆ ತಿರುಗಾಡಿ ಸ್ವಚ್ಛತೆ ಸ್ವಚ್ಛತೆ ಗಾಡಿ ಚಾಲೂ ಮಾಡ್ಬೇಕು. ಮತ್ತು S C S T colony ಒಳಗೆ ಸಾಕಷ್ಟು ದುಡ್ಡು ಬಂದದ, ಸಿ ಸಿ ರೋಡ್ ಇಲ್ಲ, ಚರಂಡಿ ಆಗ್ಯಾವ ಓಣಿಗಳು ನಮ್ಮ, ಅಲ್ಲಿ ಸಿ ಸಿ ರೋಡ್ ಆಗ್ಬೇಕು. ಇಷ್ಟು ಮೂಲಭೂತ ಸೌಕರ್ಯಗಳು ನಮ್ಮ ಇಡುವರಿ ಈಡೇರಿತನ ನಾವು ಈ ಸತ್ಯಾಗ್ರಹ ನಿಲ್ಲಿಸಲ್ಲ ನಿಲ್ಸಲ್ಲ. ಮೇಲಾಧಿಕಾರಿಗಳು ಬರ್ಬೇಕು, ಡಿ ಸಿ ಅವ್ರು ಬರ್ಬೇಕು, ಸಿ ಎಸ್ ಆರ್ ಬರ್ಬೇಕು. ಅವ್ರು ಬಂದು ನಮ್ಮ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸ್ತನ ಈ ಸತ್ಯಾಗ್ರಹ ನಿಲ್ಸಲ್ಲ.
ನಿಮ್ಮ ಹೆಸರು?
ವಿಠಲ್ ನಾಟಿಕರ್.
ಒಂದು ನಿಮಿಷ, ಒಂದು ನಿಮಿಷ, ಈಗ ನೀವು ಹೇಳ್ರಿ.
ನೋಡ್ರಿ, ಒಂದ್ ವಿಷಯ ಹೇಳ್ತೀನಿ ರೀ. ಫುಲ್ ಅವ್ಯವಹಾರದಾಗ ತೊಡಗ್ಯದ್ರಿ. ಇದನ್ನ ಕೂಡಲೇ ಆಫೀಸರ್ಗಳು ಕೈವಾಡ ಇಲ್ಲದೆ ಈ ಕೆಲಸ ಆಗಿರೋದಿಲ್ಲ. ಇದನ್ನ ಕೂಡಲೇ ತಡೆಗಟ್ಟಬೇಕು. ಈ ಭ್ರಷ್ಟ ಅಧಿಕಾರಿಗಳನ್ನು ಮೊಟಗಳು ಹಾಕ್ಬೇಕು, ಅವ್ರನ್ನ ಸೀದಾ ಜೈಲಿಗೆ ಕಳಿಸ್ಬೇಕು. ಒಂದ್ ವಿಷಯ ಹೇಳ್ತೀನಿ, ಪಂಚಾಯತಿಯಲ್ಲಿ ನಡೀತಕ್ಕಂತ ಅವ್ಯವಹಾರಗಳನ್ನು ಪ್ರತಿ ಒಬ್ಬರಿಗೆ ಗೊತ್ತೈತಿ, ಆದ್ರೆ ಹೇಳಕ್ ಅವ್ರು ಭಯ ಪಡ್ಲಕತ್ತಾರ. ಇವತ್ತು ನಾ ಅದನ್ನ ಸಂಪೂರ್ಣವಾಗಿ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಉದಾಹರಣೆ ಕೊಡ್ತೀನಿ ನೋಡ್ರಿ ನಿಮ್ಗ. ನೀರಿಂದು ಈಗ ಒಂದ್ ಹತ್ತು ಹದಿನೈದು ವರ್ಷದಿಂದಾನೇ ಎರಡು ಬಾವಿ ಹೊಡೆದಾರ ತಿಳುಗುಳು ಗ್ರಾಮದಲ್ಲಿ. ಅದು ಕನಿಷ್ಠ ಏನಿಲ್ಲ ಅಂದ್ರೆ ಐವತ್ತು ಲಕ್ಷ ಗಟ್ಲೆ ಖರ್ಚಾಗೈತಿ ಒಂದೊಂದ್ ಬಾವಿಗೆ. ಅದು ಸ್ವಂತ ಓನರ್ಗಳೇ ಉಪಯೋಗಿಸ್ಕೊಳಕತ್ತಾರ, ಅದು ಪಂಚಾಯತಿ ಹೆಸರು ಅಷ್ಟೇ. ಬಟ್ ಉಪಯೋಗಿಸ್ಕೊಳ್ಳೋದು ಯಾರು ಉಪಯೋಗಿಸ್ಕೋತಾರ? ಆ ಹೊಲದ ಮಾಲಕರು ಉಪಯೋಗಿಸ್ಕೊಳಕತ್ತಾರ, ದ್ರಾಕ್ಷಿ ಹಚ್ಚಲಕತ್ತಾರ, ಕಾಯಿಪಲ್ಯ ಮಾರ್ಕೊಳಕತ್ತಾರ, ಬಡವ್ರ ಹೆಸರು ಹೇಳಿ ತಾವು ತಿಂದು ತೇಗ್ಲಕತ್ತಾರ. ಇದಕ್ ಸಪೋರ್ಟ್ ಯಾರಪ್ಪ ಅಂದ್ರ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು. ಅವ್ರ ಕೈವಾಡ ಇಲ್ಲದೆ ಈ ಕೆಲಸ ಆಗಿರುದಿಲ್ಲ. ಈ ಕೆರಟಿಗೆ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ಒಂದು ಹಂತದಲ್ಲಿ ಪ್ರತಿ ಒಂದು ಹೆಜ್ಜೆಯಲ್ಲಿನೂ ಅವ್ಯವಹಾರ ನಡೀತಾ ಇದೆ. ಇದು ಅವ್ಯವಹಾರ ಎಷ್ಟೊತ್ತನ್ನ ನಾವು ತಡೆಗಟ್ಟುಮು. ನಾವ್ ಈಗಾಗಲೇ ಎಲ್ಲಾ ಆಫೀಸರ್ಗಳಿಗೆ ತಿಳಿಸಿ ಹೇಳಿನಿ. ಜಿಲ್ಲಾ ಪಂಚಾಯತಿಗೆ ಹೋಗಿ ಮೂರ್ ನಾಲ್ಕು ಸರನು ಹೇಳಿನಿ ನಾನು, ಸರ್ ಹಿಂಗೆಲ್ಲ ನಡೀತಾ ಇದಾರೆ, ಇದನ್ನ ತಡೆಗಟ್ರಿ ಇದನ್ನ. ಇಲ್ಲಿ ತನಕ ಯಾರು ಕಿವ್ಯಾಗ ಹಾಕೊಂಡಿಲ್ಲ. ಎದ್ರ ಸಂಬಂಧ ಇವ್ರ ಕಿವ್ಯಾಗ ಹಾಕೊಂಡಿಲ್ಲ ಅಂದ್ರೆ ಇವ್ರ ಕೈವಾಡ ಐತಿ. ನರೇಗಾ ಯೋಜನೆ ದುಡ್ಡು ಎಷ್ಟೋ ಲಪಾಡ್ಸ್ಬಿಟ್ರು. ನಾ ಅವಾಗ್ಲೂ ಹೋಗಿ ಹೇಳಿನಿ, ನೋಡ್ರಿ ನರೇಗಾ ಯೋಜನೆ ಅಡಿ ಒಬ್ರು ಒಂದ್ ನಾಲ್ಕೈದು ಮನುಷ್ಯರು ತಿಂತಾ ಇದ್ದಾರೆ, ಅದನ್ನ ಬೈಲಿಗೆ ಎಳೀರಿ, ಪಾಪ ಬಡವರಿಗೆ ಮುಟ್ಲಿ. ಎಷ್ಟೋ ಜನ ನಮ್ಮಲ್ಲಿ ಮುಂಜಾನೆ ಕೆಲ್ಸಕ್ಕೆ ಹೋದವರು ಸಂಜೆ ತನಕ ದುಡಿತಾರ ಪಾಪ ತಾಯಂದ್ರೆ ಅಲ್ಲಿ ಅಣ್ಣ ತಮ್ಮದಿರಲ್ಲಿ. ನಮ್ಗ ಕಣ್ಣಾಗ ನೀರ್ ಬರ್ತಾವ ಅವರೆಲ್ಲ ನೋಡಿ ನೋಡಿ. ನಾವು ಇಷ್ಟೆಲ್ಲ ವಿದ್ಯಾವಂತರು ಇದ್ರು ಕೂಡ ಅವ್ರಿಗೆ ಒಂದ್ ನ್ಯಾಯ ದೊರಕಕ್ ಆಗಲ್ಲಲ್ಲಪ್ಪ ಅಂತ ಕಣ್ಣಾಗ ನೀರ್ ಬಂದು ಸೂಕ್ಷ್ಮವಾಗಿ ಅಧಿಕಾರಿಗಳಿಗೆ ಹೇಳಿನಿ, ಸರ್ ಅದನ್ನ ಸಂಪೂರ್ಣ ಬಡವ್ರಿಗೆ ಮುಟ್ಟಂಗ ಆಗಲ್ರಿ ಪಾಪ. ನೋಡ್ರಿ ನಾವು ಅನ್ಯಾಯ ಮಾಡಬಾರ್ದು, ನಮ್ ಕೈಲೇ ಆದ್ರೆ ಇಷ್ಟು ಒಳ್ಳೇದ್ ಮಾಡ್ಬೇಕು, ಇಲ್ಲಿಗೆ ಸುಮ್ ಬಿಡ್ಬೇಕ್ರಿ ಸರ್, ನೀವು ನಿಮ್ ಕೈಯಾಗ ದೇವ್ರ ಅಧಿಕಾರ ಕೊಟ್ಟಾನ ಅದನ್ನ ನೀವು ಬಳಸ್ರಿ ಅಂತ ಹೇಳಿನಿ. ಯಾರು ಕಿವಾಗ ಹಾಕೊಂಡಿಲ್ಲ, ನಮ್ಗೆ ಸಿಡ್ ಸಿಡ್ದು ಬೀಳ್ತಾರ. ಹ್ಯಾಂಗ್ ಸಿಡ್ದು ಬೀಳ್ತಾರ ಅಂದ್ರೆ ಈ ಕಡ್ಲಿಗೆ ಔಷಧ ಹೊಡೆದ್ಗಳೇ ಅಧಿಕಾರ ಹಿಂಗ್ ಸಿಡಿತಿರ್ತಾವಲ್ಲ, ಹಂಗ ಅಧಿಕಾರಿಗಳು ನಮ್ಗೆ ಸಿಡ್ದು ಬೀಳ್ತಾರ.